ಸೊ ಅಪ್ಪಾಜಿಯವರಿಂದನೇ ವಿಡಿಯೋ ಮಾಡೋಣ.
ಹ್ಞೂ ಮಾಡಿ.
ಹಾಂ, ಹಬ್ಬ ದಾದಾ ಸಿನಿಮಾದ್ದು ಅದ್ದೂರಿಯಾಗೈತೆ ನೋಡ್ರಿ.
ಹಾಂ ದಾದಾ
ಹಾಂ, ನೈಸ್. ಎಲ್ರಿಗೂ ನಮಸ್ಕಾರ. ಸೊ ನಮ್ಮ ಸ್ನೇಹಿತರು, ನಮ್ಮ ಸಾಹಸಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಪ್ಪಟ ಅಭಿಮಾನಿ ಅರು ಅರುಣ್ ಅವರು ಈ ಹಿಂದೆ ಸಾಕಷ್ಟು ಬಾರಿ ನಮಗೆ ದೂರವಾಣಿ ಕರೆಗಳನ್ನ ಮಾಡಿ ಸೊ ಆಗಾಗ ನಮ್ಮ ಯೋಗಕ್ಷೇಮಗಳನ್ನ ವಿಚಾರಿಸ್ತಾ ಇರ್ತಾರೆ. ಸೊ ವಿಷ್ಣು ಅಪ್ಪಾಜಿಯ ಅಭಿಮಾನಿಗಳಾದ್ರಿಂದ ಸೊ ನಾನು ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮಲೆಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ರು. ಅದರ ಜೊತೆಗೆ ಆ, ಅಣ್ಣ ನಿಮ್ಮ ನೋಡ್ಬೇಕು ಅಂತ ನನಗೆ ದೂರವಾಣಿ ಕರೆ ಮಾಡ್ತಾರೆ. ಸೊ ಇಲ್ಲಿ ತಾವು ವೀಕ್ಷಣೆ ಮಾಡ್ಬೋದು ನೋಡಿ, ಸಾಹಸಸಿಂಹ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಚಿತ್ರಣ ಯಾವ ರೀತಿ ಚಿತ್ರೀಕರಣ ಮಾಡಿದ್ದಾರೆ, ಬಹಳ ಸೂಪರ್ ಆಗಿ ಅಳವಡಿಸಿದ್ದಾರೆ ನೋಡಿ. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಚಿತ್ರ. ಹ್ಮ್ ಬಹಳ ಅದ್ದೂರಿಯಾಗಿ ಅದ್ಭುತವಾಗಿ ಮಾಡಿರ್ತಾರೆ. ಸೊ ನಮ್ಮ ಆಟೋ ಚಾಲಕರು ನಾವು ಇದನ್ನೆಲ್ಲ ಗಮನಿಸಿದಾಗ ನೋಡಿ ಯಾವ ರೀತಿ ಅಭಿಮಾನವನ್ನ ಮೆರೀತಾರೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ ವಿಷ್ಣುವರ್ಧನ್ ಅವರ ಒಂದು ಚಿತ್ರಣ. ದಾದಾ ಸಿನಿಮಾದ್ದು ಒಂದು ಪೋಸ್ಟ್ ಇದು. ಹಾಗೆ ಇನ್ನೊಂದು ಒಂದೇ ಗುರಿ ಸಿನಿಮಾದ ಒಂದು ಪೋಸ್ಟರ್ ಸಹ ಅಳವಡಿಸ್ಕೊಂಡಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮೆಲ್ಲ ವಿಷ್ಣು ಅಪ್ಪಾಜಿಯವರ ಅಭಿಮಾನಿಗಳಿಗೆ ಈ ಒಂದು ಮೆಸೇಜು ತಲುಪಲಿ ಅಂದ್ಬಿಟ್ಟು ಈ ಒಂದು ಪೋಸ್ಟನ್ನು ಎಲ್ಲರಿಗೂ ಅರ್ಪಣೆ ಮಾಡಿರ್ತೀನಿ.
ಟೀ ಕುಡಿಬೋದಿತ್ತು, ಇಲ್ಲೆಲ್ಲೂ ಟೀನೇ ಇಲ್ಲ.
ಇರಲಿ ಇರಲಿ. ಹ್ಞೂ ಇನ್ನೇನಣ್ಣ ಏನಾರು ಇದ್ರೆ ಹೇಳಿ, ನೀವೇನಾರು ಹೇಳಿದ್ರೆ.
ಏನು ಹೇಳೋದು ಗುರುಗಳ, ನಿಮ್ಮನ್ನು ಮೀಟ್ ಮಾಡಿ ನಮ್ಗೆ ತುಂಬ ಖುಷಿ ಆಯ್ತು ಅಷ್ಟೇ, ಇನ್ನೇನಿಲ್ಲ.
ಸಂತೋಷ. ಹಾಂ ಹಾಂ,
ಹಾಂ, ಅಪ್ಪಾಜಿ ಅವ್ರದ್ದು ಸಿಕ್ಕಾಪಟ್ಟೆ ನೀವು ವೀಡಿಯೋ ಮಾಡಾಕ್ತಿರ್ತಿರಲ್ಲ, ತುಂಬ ಖುಷಿ ಆಯಿತು.
ಹೌದು ಹೌದು,
ನಿಮ್ಮನ್ನ ನೋಡಲೇಬೇಕು ಅನ್ನಿಸ್ತು, ಹಂಗಾಗಿ ಮೀಟ್ ಮಾಡ್ಕೊಂಡೇ ಹೋಗೋಣ ಅಂತ ಕಾದೇ ವೆಯ್ಟ್ ಮಾಡಿರೋದು ಗುರುಗಳೇ.
ಖಂಡಿತ. ಬೆಟ್ಟಕ್ಕೆ ಬಂದಿದ್ರಾ?
ಹಾಂ, ಬೆಟ್ಟಕ್ಕೆ ಬಂದಿದ್ದು ಗುರುಗಳೇ.
ಹ್ಞೂ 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 ಎಲ್ಲ ದರ್ಶನ ಎಲ್ಲ ಆಯ್ತು ಚೆನ್ನಾಗಿ.
ಹಾಂ, ದರ್ಶನ ಎಲ್ಲ ಚೆನ್ನಾಗೈತೆ ಗುರುಗಳೇ.
ಆವಾಗ ಅವಾಗ ಬರ್ತಾ ಇರ್ತೀರ?
ಹಾಂ, ತಿಂಗಳು ಒಂದು ಒಮ್ಮೊಮ್ಮೆ ಬರ್ತಾ ಇರ್ತೀವಿ.
ಹ್ಞೂ ಒಳ್ಳೇದಲ್ಲ ಅಣ್ಣ.
ಹಾಂ ಹಾಂ
ನಿಮ್ಮ ಒಂದು ವಿಶ್ವಾಸ ಹೀಗೆ ಇರಲಿ, ತುಂಬ ಸಂತೋಷ.
ಗುರುಗಳೇ, ನಿಮ್ಮ ಪ್ರೀತಿನೂ ಹಂಗೆ ಇರ್ಬೇಕು ನಮ್ಗೆ.
ನೋಡಿ ಅರುಣ್ ಅವರು ನನಗೆ ಆಗಾಗ ದೂರವಾಣಿ ಕರೆ ಮಾಡ್ತಾ ಇರ್ತಾರೆ. ನಾವು ವಿಷ್ಣುವರ್ಧನ್ ಅವರ ಅಭಿಮಾನಿ ಅಂದ ತಕ್ಷಣವೇ ನಾವು ಅವ್ರ ಜೊತೆ ಮಿಂಗಲ್ ಆಗ್ಬಿಡ್ತೀವಿ. ಸೊ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ವಿಷ್ಣು ಅಪ್ಪಾಜಿಯವರ ಅಭಿಮಾನಿಗಳಾಗಿ ಆ, ಒಂದಷ್ಟು ಅಭಿಮಾನವನ್ನ ಮೆರೆಯೋಣ ಅಂತ ಈ ಸಂದೇಶವನ್ನ ನೀಡ್ತಾ ಇದ್ದೀನಿ ಬಂಧುಗಳೇ. ಆಗ್ಬೋದಣ್ಣ?
ಹಾಂ, thank you ಗುರುಗಳೇ.
Thank you, thank you.
ಹ್ಞೂ.